ಈ ಬ್ಲೂ ಪ್ರಿಂಟ್ ಹೇಗೆ ರೆಡಿ ಆಯ್ತು, ಎಲ್ಲಿ ರೆಡಿ ಆಯ್ತು? ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಸಿದ್ಧವಾಗಿದ್ದು ಈ ಬ್ಲೂ ಪ್ರಿಂಟ್. ಸುಮಾರು 30 ಜಾಗಗಳನ್ನ ಗುರುತು ಮಾಡಿ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಈ ಬ್ಲೂ ಪ್ರಿಂಟ್ ಸಿದ್ಧವಾಗಿತ್ತು. 30 ಜಾಗಗಳ ಗುರುತು ಮಾಡಿ ನಕ್ಷೆ ಮಾಡಿ ಈ ಬುರುಡೆ ಗ್ಯಾಂಗ್ ರೆಡಿ ಮಾಡಿಟ್ಟಿತ್ತು. 30 ಸ್ಪಾಟ್ಗಳನ್ನ ಗುರುತು ಮಾಡಿ ಅದರ ಒಂದು ನಕ್ಷೆಯನ್ನೇ ಸಿದ್ಧಪಡಿಸಿತ್ತು. ಚಿನ್ನಯ್ಯ ಶವಗಳ ಹೂಳದಿದ್ದ ಜಾಗಗಳು ಕೂಡ ಈ ಬ್ಲೂ ಪ್ರಿಂಟ್ ನಲ್ಲಿ ಸೇರ್ಪಡೆ ಆಗಿತ್ತು. ನೇತ್ರಾವತಿ ಬಂಗ್ಲೆಗುಡ್ಡ ಕಾಡಲ್ಲಿ ಅನಾಥ ಶವಗಳನ್ನ ಹೂತಿದ್ದ ಚಿನ್ನಯ್ಯ, ಕನ್ಯಾಡಿ ಬೋಳಿಯಾರಲ್ಲಿ ಚಿನ್ನಯ್ಯ ಶವ ಹೂಳದೇ ಇದ್ರೂ ಕೂಡ ಆ ಜಾಗವನ್ನ ಗುರುತು ಮಾಡಿದ್ದ. ಬುರುಡೆ ಕತೆ ಸೃಷ್ಟಿಗೆ ಆ ಭಾಗದಲ್ಲೂ ಕೂಡ ಜಾಗವನ್ನ ಗ್ಯಾಂಗ್ ಗುರುತು ಮಾಡಿತ್ತು. 30 ಸ್ಥಳ ಫೈನಲ್ ಮಾಡಿ SITಗೆ ಲಿಸ್ಟ್ ಕೊಟ್ಟಿದ್ದ ತಿಮರೋಡಿ ಗ್ಯಾಂಗ್. ಪ್ರತಿದಿನ ಸಮಾಧಿ ಶೋಧದ ನಂತರ ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ನಡೀತಾ ಇತ್ತು. SITಗೆ ನಾಳೆ ಯಾವ ಜಾಗ ತೋರಿಸ್ಬೇಕು ಅದು ಚರ್ಚೆ ಆಗ್ತಾ ಇದ್ದದ್ದು ತಿಮರೋಡಿ ಮನೆಯಲ್ಲಿ. 5ರಿಂದ 6 ಕಡೆ ಅಸ್ಥಿಪಂಜರ ಸಿಗೋ ನಿರೀಕ್ಷೆಯಲ್ಲಿ ಗ್ಯಾಂಗ್ ಇತ್ತು. ಆದ್ರೆ ಅವರ ನಿರೀಕ್ಷೆ ಸುಳ್ಳಾಯ್ತು. ಬುರುಡೆ ಸಿಗದೇ ಇದ್ದಾಗ ತಿಮರೋಡಿ ಮನೆಯಲ್ಲೇ ನಡೆದಿತ್ತು ಗಲಾಟೆ. ಚಿನ್ನಯ್ಯನ ಲೆಕ್ಕಾಚಾರ ಉಲ್ಟಾ ಆದ ಬೆನ್ನಲ್ಲೇ ಇಡೀ ಗ್ಯಾಂಗ್ನಲ್ಲಿ ತಲ್ಲಣಕ್ಕೆ ಕಾರಣವಾಗುತ್ತೆ ಅದು. ನೇತ್ರಾವತಿ ನದಿ ತಟದಲ್ಲಿ ಬುರುಡೆ ಗ್ಯಾಂಗ್ ಒಂದು ರಿಹರ್ಸಲ್ ನಡೆಸಿತ್ತು. ಮೊದಲೇ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಟ್ಕೊಂಡಿದ್ರು. 30 ಜಾಗಗಳನ್ನ ಗುರುತು ಮಾಡಿ ಒಂದು ನಕ್ಷೆಯನ್ನೇ ರೆಡಿ ಮಾಡಿಟ್ಕೊಂಡಿದ್ರು. ಅದರ ಜೊತೆಗೆ ರಿಹರ್ಸಲ್ ಕೂಡ ನಡೆದಿತ್ತು. ಏಪ್ರಿಲ್ನಲ್ಲೇ ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಭಾರೀ ಸಂಚು ನಡೆದಿತ್ತು. ನೇತ್ರಾವತಿ ತೀರ ಬಂಗ್ಲೆಗುಡ್ಡದಲ್ಲಿ ಚಿನ್ನಯ್ಯ ಮತ್ತು ಗಿರೀಶ್ ಮಟ್ಟಣ್ಣವರ್ ಅಲೆದಾಡಿದ್ರು. ಅಲ್ಲಿ ಚಿನ್ನಯ್ಯ ಮೃತದೇಹ ಹೂತು ಹಾಕಿದ್ದ ಜಾಗಗಳಿಗಾಗಿ ಹುಡುಕಾಟ ನಡೆಸಿದ್ದ. 11 ವರ್ಷಗಳ ನಂತರ ಧರ್ಮಸ್ಥಳದ ಕಾಡಲ್ಲಿ ಸುತ್ತಾಡಿದ್ದ ಚಿನ್ನಯ್ಯ. ಈ ವೇಳೆ ಅಲ್ಲಿರುವಂತಹ ಹಲವು ಜಾಗಗಳನ್ನ ಮಟ್ಟಣ್ಣನವರಿಗೆ ಚಿನ್ನಯ್ಯ ತೋರಿಸಿದ್ದ. ಆ ಜಾಗಗಳಲ್ಲಿ ಮಾರ್ಕ್ ಮಾಡಿಕೊಂಡು ಮಟ್ಟಣ್ಣನವರು ಬಂದಿದ್ರು. ನೇತ್ರಾವತಿ ತಟದಲ್ಲೇ ನಡೆದಿತ್ತು ರಿಹರ್ಸಲ್. ಹೇಗೆ ನಡೆದಿತ್ತು ಹಾಗಾದ್ರೆ ಈ ರಿಹರ್ಸಲ್? ಮೊದಲೇ ಅಲ್ಲಿ ಎಲ್ಲ ಸ್ಪಾಟ್ಗಳನ್ನ ಗುರುತು ಮಾಡಿ ಒಂದು ನಕ್ಷೆಯನ್ನ ಸಿದ್ಧಪಡಿಸ್ಕೊಂಡಿದ್ರು. ಕೊನೆಗೆ ಆ ಜಾಗಕ್ಕೆ ಹೋಗಿ ರಿಹರ್ಸಲ್ ನಡೆಸಿದ್ರು, ಜಾಗ ಮಿಸ್ ಆಗಬಾರ್ದು ಅಂತ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಯಾವ ರೀತಿ ಈ ಷಡ್ಯಂತ್ರಕ್ಕಾಗಿ ಬುರುಡೆ ಗ್ಯಾಂಗ್ ತಯಾರಿ ನಡೆಸಿತ್ತು ಅನ್ನೋ ಸ್ಫೋಟಕ ಅಂಶ ಕೂಡ ಹೊರಗಡೆ ಬರ್ತಾ ಇದೆ. ಮೊದಲು ಒಂದು ನಕ್ಷೆಯನ್ನ ರೆಡಿ ಮಾಡ್ಕೋತಾರೆ, 30 ಸ್ಪಾಟ್ಗಳನ್ನ ಗುರುತು ಮಾಡಿ ಕೊನೆಗೆ ರಿಹರ್ಸಲ್ ಕೂಡ ನಡೆಸ್ತಾರೆ. ಯಾಕಂದ್ರೆ ಈತನ ಮೆಮೊರಿ ಬಗ್ಗೆ ನಾವು ಮಾತಾಡಿದ್ವಿ ಈ ಹಿಂದೆ, ಫೋಟೋಗ್ರಾಫಿಕ್ ಮೆಮೊರಿನ ಇಷ್ಟು ಕರಾರುವಕ್ಕಾಗಿ ಈತ ಜಾಗ ತೋರಿಸೋದಕ್ಕೆ ಹೇಗೆ ಸಾಧ್ಯ ಅಂತ. ಹಾಗಾದ್ರೆ ಆತ ಜಾಗ ತೋರಿಸಿದ್ದು because of ಈ ರಿಹರ್ಸಲ್ ಇಂದ. ಸೊ ಏನೆಲ್ಲ ವಿಷಯಗಳು ಹೊರಗಡೆ ಬರ್ತಾ ಇದೆ?
ಖಂಡಿತ ಶ್ವೇತಾ, ಆರಂಭದಿಂದಲೂ ಕೂಡ ನಮಗೆ ಅದರ ಬಗ್ಗೆ ಒಂದಷ್ಟು ರೀತಿಯಾದಂತಹ ಅಚ್ಚರಿಗಳಿತ್ತು. ಅಚ್ಚರಿಗಳ ಜೊತೆಗೆ ಅದೊಂದು ರೀತಿಯ ಗೊಂದಲಗಳು ಕೂಡ ಇತ್ತು. ಯಾಕಂದ್ರೆ ಈ ರೀತಿಯಾಗಿ ಒಬ್ಬ ಮನುಷ್ಯ, ಒಬ್ಬ ಮನುಷ್ಯ ಎಕರೆಗಟ್ಟಲೆ ಕಾಡಿನಲ್ಲಿ ಸುಮಾರು ವರ್ಷಗಳ ಬಳಿಕ, ಹತ್ತಾರು ವರ್ಷಗಳ ಬಳಿಕ ಬಂದು ಈ ರೀತಿಯಾಗಿ ಎಕ್ಸಾಕ್ಟ್ ಪಾಯಿಂಟ್ಗಳನ್ನ 2 ಗಂಟೆಗಳ ಅವಧಿಯಲ್ಲಿ, 2 ಗಂಟೆಯ ಒಳಗಾಗಿ ಆತ ಗುರುತಿಸ್ತಾನೆ ಅಂದರೆ ನಡ್ಕೊಂಡು ಹೋಗ್ಲಿಕ್ಕೇನೆ 1-1.5 ಗಂಟೆ ಬೇಕಾದಂತ ಸಮಯದಲ್ಲಿ ಅದನ್ನ ಹುಡುಕುವಂತ ಪ್ರಕ್ರಿಯೆಗಳಿಗೆ ಇನ್ನಷ್ಟು ಗಂಟೆಗಳು ತಗಲುವಂತ ಸಮಯದಲ್ಲಿ ಏಕಾಏಕಿಯಾಗಿ ಬಂದು ಹೀಗೆ ಆ 13 ಪಾಯಿಂಟ್ಗಳನ್ನು ಏಕಾಏಕಿಯಾಗಿ ಹೇಗೆ ಗುರುತಿಸ್ತಾನೆ ಅನ್ನುವಂಥದ್ರ ಬಗ್ಗೆ ಅನುಮಾನಗಳಿತ್ತು. ಈಗ ಆ ಅನುಮಾನಗಳಿಗೆ ಉತ್ತರ ಸಿಕ್ಕಿದೆ. ಇದು ಸುಮಾರು ತಿಂಗಳ ಹಿಂದೆ ನಡೆದಂತ ಒಂದು ರಿಹರ್ಸಲ್ನ ಕಾರಣಕ್ಕಾಗಿ, ಅಂದ್ರೆ ಚಿನ್ನಯ್ಯ ಮತ್ತು ಗಿರೀಶ್ ಮಟ್ಟಣ್ಣನವರ ಸುಮಾರು ತಿಂಗಳುಗಳ ಹಿಂದೆ ಈ ಒಂದು ಕಾಡಿಗೆ ಬಂದಿದ್ರು, ನೇತ್ರಾವತಿಯ ತಟಭಾಗದಲ್ಲಿ ಸುತ್ತಾಡಿದ್ರು. ಅದರ ಜೊತೆಗೆ ಏನು ಆ ಒಂದು ಬಂಗ್ಲೆಗುಡ್ಡೆ ಅನ್ನುವಂಥ ಜಾಗ ಇದೆ, ಆ ಜಾಗದಲ್ಲೂ ಕೂಡ ಆಚೀಚೆ ಓಡಾಡಿದ್ದಂಥದ್ದು. ಈ ಸಂದರ್ಭದಲ್ಲಿ ಆತ ಈ ಹಿಂದೆ ಅನಾಥ ಶವಗಳನ್ನೇನು ಹೂತಿಟ್ಟ ಜಾಗಗಳೇನಿದೆ ಅದು ಆತನೇ ಹೇಳುವಂತೆ ಪೊಲೀಸ್ ಪ್ರಕ್ರಿಯೆಗಳು ಮುಗಿದು ಮತ್ತು ಪೋಸ್ಟ್ ಮಾರ್ಟಮ್ಗಳು ನಡೆದ ನಂತರ ಹೂತಿಟ್ಟ ಜಾಗಗಳಿದೆ, ಅದನ್ನ ಗುರುತಿಸುವಂತ ಪ್ರಕ್ರಿಯೆಗಳನ್ನ ಮಾಡಿದ್ದಾನೆ. ಹಾಗಾಗಿ ಆತನ ಜೊತೆಗೆ ಮಟ್ಟಣ್ಣನವರಿದ್ದ, ಮಟ್ಟಣ್ಣನವರು ಆತ ಹೇಳಿದಂತ ಜಾಗಗಳನ್ನ ಬಹಳ ನಿಖರವಾಗಿ ಅಂತ ಅನಿಸಿದಾಗ ಅಲ್ಲಿ ಒಂದು ಪಾಯಿಂಟ್ ಮಾಡ್ತಾರೆ, ಆ ಒಂದು ಜಾಗವನ್ನ ಗುರುತಿಸ್ತಾರೆ. ಅವರಿಗೆ ನೆಕ್ಸ್ಟ್ ಡೇ ಬರುವಾಗ, ಅಂದ್ರೆ ಮುಂದೆ ಯಾವತ್ತಾದ್ರೂ ಅಲ್ಲಿಗೆ ಬರುವಾಗ ಅದನ್ನ ಹೇಗೆ ಅದನ್ನ ನಿಖರವಾಗಿ ಹೇಳಬೇಕು ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಪಾಯಿಂಟ್ ಮಾಡ್ತಾರೆ. ಹಾಗಾಗಿ ಆ ಜಾಗವನ್ನ ಅವರು ಗುರುತಿಸಿ ಹೋಗಿ ಅಲ್ಲಿ ಕೆಲವು ಮಾರ್ಕ್ಗಳನ್ನ ಮಾಡಿ ಏನು ಹೋಗಿರ್ತಾರೆ. ಅದರ ಆಧಾರದಲ್ಲಿ SIT ಅಲ್ಲಿಗೆ ಜಾಗ ಗುರುತಿಸುವ ಪ್ರಕ್ರಿಯೆಗೆ ಹೋದಾಗ ಅಲ್ಲಿ ಆತ ಈ ಹಿಂದೆ ಗುರುತಿಸಿದ ಜಾಗಗಳ ಪಾಯಿಂಟ್ಗಳೇನಿತ್ತು ಅದನ್ನ ಅವನಿಗಷ್ಟೇ ಗುರುತಿಸುವ ರೀತಿಯಲ್ಲಿ ಚಿಹ್ನೆಗಳನ್ನು ಅಳವಡಿಸಲಾಗಿತ್ತು. ಅದರ ಆಧಾರದಲ್ಲಿ ಆತ 13 ಪಾಯಿಂಟ್ಗಳನ್ನು ಕೂಡ ಗುರುತು ಮಾಡಿರ್ತಾನೆ. ಇದು ಬಹಳ ಬೇಸಿಕಲಿ ಈಗ ಸಿಕ್ಕಿರುವಂತಹ ಮಾಹಿತಿ. ಅದರ ಜೊತೆಗೆ ಒಂದು ಬ್ಲೂ ಪ್ರಿಂಟ್ ಅನ್ನು ಕೂಡ ಅವ್ರು ತಯಾರು ಮಾಡಿದ್ರು. ಅಂದ್ರೆ ನೀಲನಕಾಶೆ ಹೇಗಿತ್ತಂದ್ರೆ ಇದು ಸುಮಾರು ಒಂದು 30 ಜಾಗಗಳನ್ನ ಅಲ್ಲಿ ಗುರುತಿಸಿ ಆ ಜಾಗಗಳ ನೀಲನಕಾಶೆಯನ್ನು ತಯಾರು ಮಾಡಿದ್ರು. ಆ ಜಾಗಗಳ ಪ್ರತಿನಿತ್ಯದ ಅಗೆತದ ಬಳಿಕವೂ ಕೂಡ ಆ ಬ್ಲೂ ಪ್ರಿಂಟ್ ಅನ್ನು ತೆಗೆದು ಆ ಒಂದು ವಿಚಾರದಲ್ಲಿ ಚರ್ಚೆಗಳಾಗ್ತಾ ಇತ್ತು ಮತ್ತು ಅಲ್ಲಿ ಹೇಗಿದೆ, ಯಾವ ಜಾಗ ಅನ್ನುವಂಥದ್ರ ಬಗ್ಗೆ ಕೂಡ ನಿಖರವಾದ ಮಾಹಿತಿಗಳಿತ್ತು. ಕೆಲವೊಂದು ಮೂಲಗಳ ಪ್ರಕಾರ ಅಲ್ಲಿ ಆತ ಎಲ್ಲಿ ಶವಗಳನ್ನು ದಫನ ಮಾಡಿಲ್ವೋ ಅಂತಹ ಜಾಗಗಳು ಕೂಡ ಅವರ ನೀಲನಕಾಶೆಯಲ್ಲಿ ಇತ್ತು ಅನ್ನುವಂಥದ್ದು. ಹಾಗಾಗಿ ಇಡೀ ಪ್ಲಾನ್ ನಾವು ಆರಂಭದಲ್ಲೂ ಕೂಡ ಹೇಳ್ತಾ ಇದ್ವಿ, ಇಡೀ ಪ್ಲಾನ್ ಸುಮಾರು ತಿಂಗಳ ಹಿಂದಿನ ಬಹಳ ಪ್ರೀ ಪ್ಲಾನೆಡ್, ಬೆಂಗಳೂರಿನಿಂದ ದೆಹಲಿಯವರೆಗೆ, ದೆಹಲಿಯಿಂದ ಮಂಗಳೂರಿನವರೆಗೆ, ಮಂಗಳೂರಿನಿಂದ ಧರ್ಮಸ್ಥಳ ಬೆಳ್ತಂಗಡಿ ಭಾಗದವರೆಗೂ ಕೂಡ ಹಬ್ಬಿದ್ದಂತಹ ಯೋಜನೆ ಏನಿದೆ ಅದು ಬಹಳ ಪೂರ್ವ ನಿಯೋಜಿತವಾಗಿ ಯಾವುದೇ ರೀತಿಯಾದಂತಹ ವಿಫಲತೆಗಳು ವೈಫಲ್ಯಗಳು ಆಗಬಾರದು ಅನ್ನುವಂಥ ಉದ್ದೇಶವನ್ನ ಇಟ್ಟುಕೊಂಡು ಬಹಳ ಕ್ಲಿಯರ್ ಆಗಿ ಇದನ್ನ ರೂಪಿಸಲಾಗಿತ್ತು. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಎಡವಟ್ಟುಗಳು, ಯಾಕಂದ್ರೆ ಆತನ ಪ್ರತಿ ಸಂದರ್ಶನಗಳಲ್ಲೂ ಕೂಡ ನಾವು ಸಾಮ್ಯತೆಗಳನ್ನು ಕಾಣ್ತೀವಿ. ಕೆಲವೊಂದರಲ್ಲಿ ಒಬ್ಬನೇ ಹೂತಿದ್ನ ಅಂತ ಹೇಳ್ತಾ ಇದ್ದ, ಕೆಲವೊಂದರಲ್ಲಿ 6 ಜನ ಇದ್ರು ಅಂತ ಹೇಳ್ತಾ ಇದ್ರ.
ಕೆಲವೊಂದರಲ್ಲಿ ನೂರಾರು ಹೆಣ ಅನ್ನುವಂಥದ್ದನ್ನ ಹೇಳ್ತಾ ಇದ್ದ, ಕೆಲವೊಂದರಲ್ಲಿ ಸಾವಿರಾರು ಹೆಣಗಳಂತ ಹೇಳ್ತಾ ಇದ್ದ. ಹಾಗಾಗಿ ಆತನ ಮಾತುಗಳಲ್ಲಿ ಸಾಮ್ಯತೆಗಳಿತ್ತು. ಆತನ ಮಾತುಗಳಲ್ಲಿ ಕಂಡು ಬರ್ತಕ್ಕಂಥ ವ್ಯತ್ಯಾಸಗಳು ಒಂದು ಭಾಗ ಆದ್ರೆ ಅಲ್ಲಿ ಗುರುತಿಸಿದ ಜಾಗಗಳಲ್ಲಿ ಯಾಕೆ ಸಿಕ್ಲಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ಆ ನಂತರದ ದಿನಗಳಲ್ಲಿ ಅಂದ್ರೆ ಅವರು ಬಹಳ ಆರಂಭದ ಪಾಯಿಂಟ್ ಅಲ್ಲಿ ಬಹಳ ಆತನಿಗೆ ಒಂದು ರೀತಿಯಾದಂತಹ ಒಂದು ಕಾನ್ಫಿಡೆನ್ಸ್ ಇತ್ತು, ಭರವಸೆಗಳಿತ್ತು, ಅಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು. ಆ ಜಾಗವನ್ನು ಸುಮಾರು 20 ಅಂದ್ರೆ 10 ಅಡಿಗಳಷ್ಟು JCB ಅನ್ನ ತಂದು ಅಗದ್ರೂ ಕೂಡ ಅಲ್ಲಿ ಸಿಗ್ಲಿಲ್ಲ. ಆ ಹೊತ್ತಿನಲ್ಲಿ ತಿಮರೋಡಿ ಮನೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೆಯುತ್ತೆ. ಅಂದ್ರೆ ನದಿ ತೀರದಲ್ಲೇ ಹೂತಾಕಿದ್ರು ಕೂಡ ಯಾಕೆ ಸಿಕ್ಲಿಲ್ಲ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಮುನ್ನೆಲೆಗೆ ಬಂದಂಥದ್ದು 2019ರ ಪ್ರವಾಹದ ವಾದ. ಆದ್ರೆ ಆ ಸಂದರ್ಭದಲ್ಲಿ ಪ್ರವಾಹ ಬಂದಿತ್ತು. ಪ್ರವಾಹ ಬಂದ ಕಾರಣಕ್ಕಾಗಿಯೇ ಅಲ್ಲಿದ್ದಂತಹ ಅಸ್ಥಿಪಂಜರದ ಅವಶೇಷಗಳು ನೀರು ಪಾಲಾಗಿರ್ಬಹುದು ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿ ಆತ ಹೂತಿಟ್ಟಿಲ್ಲ ಅನ್ನುವಂಥದ್ದು ಇಲ್ಲ, ಆತ ಹೂತಿಟ್ಟಿದ್ದ. ಆದರೆ ಅಲ್ಲಿ ಏನು ಪ್ರಕ್ರಿಯೆಗಳಾಗಬೇಕು, ಯಾವ ರೀತಿಯಾದಂತಹ ಕಾನೂನಾತ್ಮಕ ಕ್ರಮಗಳಾಗಬೇಕು, ಆ ಕಾನೂನಾತ್ಮಕ ಕ್ರಮಗಳ ಅಡಿಯಲ್ಲೇ ಆತ ಹೂತಿಟ್ಟದ್ದು.
Okay,
ಆದ್ರೆ ಅಲ್ಲಿ ಅದನ್ನ ಷಡ್ಯಂತ್ರಗಳಾಗಿ ಬದಲಾಯಿಸುವಂತ ಪ್ರಯತ್ನಗಳೇನಿದೆ, ಆ ಪ್ರಯತ್ನಗಳ ಭಾಗವಾಗಿ ಈ ಬುರುಡೆ ಪ್ರಕರಣ ಮುನ್ನೆಲೆಗೆ ಬಂದಿರುವಂತದ್ದು. Shweta.
yes, thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.